ಜೊಲ್ಲೆ ಸಮೂಹದಿಂದ ಎರಡ್ನೂರ ಇಪ್ಪತ್ತೊಂದನೆಯ ನೂತನ ಕೋ ಆಪ್ ಕ್ರೆಡಿಟ್ ಸೊಸೈಟಿಯ ಉದ್ಘಾಟನೆ. ರಾಯಬಾಗ ತಾಲೂಕಿನ ಕೋಳಿಗುಡ್ಡ ಗ್ರಾಮದಲ್ಲಿ ಜೊಲ್ಲೆ ಸಮೂಹದಿಂದ Shri Beereshwara co op credit society limited Eksamba ಇವರ ಎರಡ್ನೂರ ಇಪ್ಪತ್ತೊಂದನೇ ನೂತನ ಶ್ರೀ ಬೀರೇಶ್ವರ ಕೋ ಆಪ್ ಕ್ರೆಡಿಟ್ ಸೊಸೈಟಿಯ ಶಾಖೆ ಉದ್ಘಾಟನೆ ಹಾಗೂ ಪೂಜಾ ಕಾರ್ಯಕ್ರಮ ಜರುಗಿತು. ಮಾಜಿ ಸಚಿವೆ, ನಿಪ್ಪಾಣಿ ಕ್ಷೇತ್ರದ ಶಾಸಕಿ ಶಶಿಕಲಾ ಜೊಲ್ಲೆ ಅವರ ಐವತ್ತೈದನೇ ಹುಟ್ಟುಹಬ್ಬದ ಪ್ರಯುಕ್ತ ಎರಡ್ನೂರ ಇಪ್ಪತ್ತೊಂದನೇ ನೂತನ ಶಾಖೆಯ ಉದ್ಘಾಟನೆಯನ್ನ ಸೇಗುಣಸಿಯ ವಿರಕ್ತ ಮಠದ ಶ್ರೀ ಪರಮ ಪೂಜ್ಯ ಶಂಕರ್ ಮಹಾಸ್ವಾಮೀಜಿ ರಿಬ್ಬನ್ ಕತ್ತರಿಸುವ ಮೂಲಕ ಚಾಲನೆ ನೀಡಿದರು. Shri Beereshwara co op credit society ಎಲ್ಲ ಆಡಳಿತ ಮಂಡಳಿ ಹಾಗೂ ಸಿಬ್ಬಂದಿಗಳಿಂದ ಪಾದಪೂಜೆ ಮಾಡಿ ಸತ್ಕರಿಸಿ ಗೌರವಿಸಿದರು. ವೇದಿಕೆ ಕಾರ್ಯಕ್ರಮವನ್ನು ಸೇಗುಣಸಿ ವಿರಕ್ತ ಮಠದ ಶ್ರೀ ಪರಮಪೂಜ್ಯ ಡಾಕ್ಟರ್ ಮಹಾಂತ ಪ್ರಭು ಮಹಾಸ್ವಾಮಿಗಳು ಮತ್ತು ಕೋಳಿಗುಡ್ಡ ಗ್ರಾಮದ ಶ್ರೀ ಬಸಯ್ಯ ಹಿರೇಮಠ್ ಮತ್ತು ವೇದಿಕೆ ಮೇಲಿದ್ದ ಎಲ್ಲ ಗಣ್ಯರು ಜ್ಯೋತಿ ಪ್ರಜ್ವಲಿಸುವ ಮೂಲಕ ಚಾಲನೆ ನೀಡಿದರು.
अव्ययः बोधीर्ब्रह्मरूपस्त्वं ज्योतिषा मे सदा सवेन।
ಕಾರ್ಯಕ್ರಮದಲ್ಲಿ ಜೊಲ್ಲೆ ಸಮೂಹದ ಸಿಬ್ಬಂದಿಗಳಿಂದ ಸ್ವಾಮೀಜಿಗಳಿಗೆ ಮತ್ತು ವೇದಿಕೆ ಮೇಲಿದ್ದ ಗಣ್ಯರಿಗೆ ಸತ್ಕರಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಸೇಗುಣಸಿ ವಿರಕ್ತ ಮಠದ ಸ್ವಾಮೀಜಿ ಶ್ರೀ ಪರಮಪೂಜ್ಯ ಡಾಕ್ಟರ್ ಮಹಾಂತ ಪ್ರಭು ವೇದಿಕೆ ಮಹಾಂತ ಪ್ರಭು ವೇದಿಕೆಯನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಅಪ್ಪನಗೌಡ ಪಾಟೀಲ್, ಮಲ್ಲನಗೌಡ ಪಾಟೀಲ್, ಕೋಳಿಗುಡ್ಡ ಗ್ರಾಮ ಪಂಚಾಯತ್ ಅಧ್ಯಕ್ಷ ಶರಣಪ್ಪಗೌಡ ಪಾಟೀಲ್, ಉಪಾಧ್ಯಕ್ಷೆ ಮಂಜುಳಾ ಮಾದರ್, ತಮ್ಮಣ್ಣಪ್ಪ ತೇಲಿ, ಸಂಜು ಅವಕ್ಕನವರ್, ಚೇತನ್ಗೌಡ ಪಾಟೀಲ್, ಪರಮೇಶ್ವರ್ ಮುಳ್ಳೂರ್, ಮಹಾದೇವ್ ಚೌಗ್ಲಾ, ಆನಂದ್ ಕುಲಕರ್ಣಿ, ವಿಠಲ್ ಮಾಚಕನೂರ್, ಶ್ರೀನಿವಾಸ್ ಅಮಲ್ಜೇರಿ, ಸಿದ್ದರಾಮ ಹಾಲಕ್ಕಿ, ಶಿವರಾಯ್ ಯಲಡ್ಗಿ ಹಾಗೂ ಕೋಳಿಗುಡ್ಡ ಗ್ರಾಮದ ಸಮಸ್ತ ನಾಗರಿಕರು ಉಪಸ್ಥಿತರಿದ್ದರು.
ಎರಡುನೂರ ಹತ್ತೊಂಬತ್ತು ಶಾಖೆಗಳ ತಮ್ಮ ಕಾರ್ಯವನ್ನು ಪ್ರಾರಂಭಿಸ್ತಾ ಇದ್ದವು. ಈ ದಿನದ ಹುಟ್ಟುಹಬ್ಬದ ಸಂಭ್ರಮಾಚರಣೆಯೊಟ್ಟಿಗೆ ಎರಡು ಶಾಖೆಗಳು, ಒಂದು ರಾಯಚೂರು, ಎರಡನೇದು ರಾಯಬಾಗ್ ತಾಲೂಕಿನ ಕೋಳಿಗೂಡು ಗ್ರಾಮದಲ್ಲಿ ತನ್ನ ಸೇವೆಯನ್ನು ಪ್ರಾರಂಭಿಸಿ ಈ ಭಾಗದ ರೈತರ ಎಲ್ಲ ಶ್ರಮಿಕರ ಅಭಿವೃದ್ಧಿಗಾಗಿ ತನ್ನನ್ನು ತಾನು ತೊಡಗಿಸಿಕೊಳ್ತಾ ಇದೆ ಅನ್ನುವಂಥ ವಿಷಯವನ್ನು ತಿಳಿಸೋದಕ್ಕೆ ಹೆಮ್ಮೆ ಅನ್ನಿಸ್ತಾ ಇದೆ.
ಸರ್, ಕಾರ್ಯಕ್ರಮ ಉದ್ಘಾಟಕರಾಗಿ ಯಾರು ಬಂದಿದ್ರು?
ಕಾರ್ಯಕ್ರಮದ ಉದ್ಘಾಟಕರಾಗಿ ಸನ್ನಿಧಾನ ವಹಿಸಿಕೊಂಡಿರುವಂತಹ ಪರಮ ಪೂಜ್ಯ ಡಾಕ್ಟರ್ ಮಹಂತಪ್ರಭು ಮಹಾಸ್ವಾಮೀಜಿಯವರು, ಹಾಗೆ ಈ ಗ್ರಾಮದ ಹಿರಿಯರಾಗಿರುವಂತಹ ಅಪ್ಪಣಗೌಡ ಪಾಟೀಲ್ರವರು, ಮಲ್ಲನಗೌಡ ಪಾಟೀಲ್ರವರು, ಶರಣಪ್ಪಗೌಡ ಪಾಟೀಲ್ರವರು ಆದಿಯಾಗಿ ಈ ಎಲ್ಲ ಈ ಭಾಗದ ಕೋಳಿಗೂಡ್, ಶೇಗುಣಸಿ, ಸಂಕರಟ್ಟಿ, ಕವಟಗೊಪ್ಪ, ಚಿಕ್ಕೂಡು ಗ್ರಾಮದ ಎಲ್ಲ ಪ್ರಮುಖರು, ಹಿರಿಯರು, ಕಾರ್ಯಕರ್ತರು, ಅಭಿಮಾನಿ ಬಳಗದವರು ಸಹ ಪಾಲ್ಗೊಂಡು ಕಾರ್ಯಕ್ರಮವನ್ನು ಸಹಕರಿಸಿದರು.
ಸರ್, ಸಂಸ್ಥಾಪಕರು ಬರಬೇಕಾಗಿದ್ದು ಯಾಕೆ ಬಂದಿಲ್ಲ, ಯಾವ ಕಾರಣ?
ನಾನಲ್ಲ, ನನ್ನದಲ್ಲ, ನನ್ನಿಂದಲ್ಲ, ನೀವೇ ಎಲ್ಲ, ನಿಮ್ಮದೇ ಎಲ್ಲ, ನಿಮ್ಮಿಂದಲೇ ಎಲ್ಲ ಎನ್ನುವ ತತ್ವದಡಿಯಲ್ಲಿ ಅವರು ಕಾರ್ಯನಿರ್ವಹಿಸುವಂತಹ ಪ್ರಕ್ರಿಯೆಯಲ್ಲಿ ಈ ಭಾಗದ ಸದಸ್ಯರು ಈ ಸಂಸ್ಥೆಯ ಮುಖ್ಯಸ್ಥರಾಗಿ ಕಾರ್ಯನಿರ್ವಹಿಸಬೇಕು. ಎಲ್ಲದಕ್ಕೂ ನಾನೇ ಮುಖ್ಯಸ್ಥನಲ್ಲ, ಆ ಭಾಗದ ಜನತೆಗೆ ಅಭಿವೃದ್ಧಿಯೊಟ್ಟಿಗೆ ಅವರೇ ಸಹಕರಿಸಿ ಈ ಸಹಕಾರಿಯ ಉದ್ಘಾಟನೆಗೆ ಸಹಕರಿಸಬೇಕು ಅನ್ನೋ ಆಶಯ. ಹಾಗೆಯೇ ವಿಶೇಷ ಒಲಿಂಪಿಕ್ ಕ್ರೀಡಾಕೂಟಗಳು ನೆರವೇರೋದ್ರಿಂದ ಆ ಕ್ರೀಡಾಕೂಟದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂಥ ಮಾತೋಶ್ರೀ ಶಶಿಕಲಾ ಜೊಲ್ಲೆರವರು ಈ ರಾಜ್ಯದ ಪ್ರತಿನಿಧಿಯಾಗಿ ಹಾಗೂ ರಾಜ್ಯ ವಿಶೇಷ ಒಲಿಂಪಿಕ್ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇರೋದ್ರಿಂದ ಅದರಲ್ಲಿ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ.
ಸರ್, ತಮ್ಮ ಬ್ಯಾಂಕಿಗೆ ಬಂಡವಾಳ ಹೂಡಿಕೆದಾರ್ರಿಗೆ ಏನು ಹೇಳ್ತೀರಿ?
ನಮ್ಮ ಸಂಸ್ಥೆಯ ಬಂಡವಾಳ ಹೂಡಿಕೆದಾರರಿಗೆ ಅವರಿಗೆ ವಿಶೇಷವಾಗಿರುವಂತಹ ಅಮೂಲ್ಯ ಸಾಲ ಯೋಜನೆ, ಹಾಗೆಯೇ ಜೀವ ಮತ್ತು ಆರೋಗ್ಯ ಸಾಮಾನ್ಯ ವಿಮೆ ಯೋಜನೆ, ಮ್ಯೂಚುವಲ್ ಫಂಡ್, ಷೇರು ಮಾರುಕಟ್ಟೆ ಮತ್ತು ಡಿಮ್ಯಾಟ್ ಅಕೌಂಟ್, ಪ್ಯಾನ್ ಕಾರ್ಡ್, ಹಾಗೆಯೇ ಇ ಸ್ಟ್ಯಾಂಪ್ ಬಾಂಡ್ಗಳು, ವೆಸ್ಟರ್ನ್ ಮನಿ ಟ್ರಾನ್ಸ್ಫರ್, ಹಾಗೆಯೇ ಸೇಫ್ ಡಿಪಾಸಿಟ್ ಲಾಕರ್, ವಿದೇಶಿ ಹಣ ವಿನಿಮಯ, ಪಾಸ್ಪೋರ್ಟ್ ಸೇವೆ, ಎಲ್ಲ ಪ್ರಯಾಣದ ಟಿಕೆಟ್ಗಳು, ವಿಮಾನ, ರೈಲು, K S R T C bus ಟಿಕೆಟ್ಗಳನ್ನು ಸಹ ಬುಕ್ ಮಾಡುವಂಥ ವ್ಯವಸ್ಥೆ, ಹಾಗೆ ಎಲ್ಲ ಒಂದು ವಿಶೇಷವಾಗಿರುವಂತಹ ಸೇವೆಯನ್ನು ನಾವು ಈ ಸಂಸ್ಥೆಯಿಂದ ಈ ಭಾಗದ ಎಲ್ಲ ಜನತೆಗೆ ಕೊಡುಮಾಡುವಲ್ಲಿ ಯಶಸ್ವಿ ಆಗ್ತಾ ಇದ್ದೀವಿ.
ಸರ್, ವಿಶೇಷ
ರೈತರಿಗೆ ಅವ್ರಿಗೆ ಕೈಗೆಟುಕುವ ಬಡ್ಡಿ ದರದಲ್ಲಿ ವಿಶೇಷ ಸಾಲ ಯೋಜನೆಯನ್ನು ನೀಡಿ ಕಿರು ಸಾಲಗಳ ಮುಖಾಂತರ ಅವರೆಲ್ಲರ ರೈತರಿಗೆ ಅನುಕೂಲವಾಗುವಂತಹ ಯೋಜನೆಗಳನ್ನು, ಹಾಗೆಯೇ ನಮ್ಮದೇ ಆಗಿರುವಂತಹ ಜ್ಯೋತಿ ಸಂಸ್ಥೆಯ ಮುಖಾಂತರ ವ್ಯಾಪಾರಿ ಅಭಿವೃದ್ಧಿಗಾಗಿ, ಹಾಗೆಯೇ ಜನಸಾಮಾನ್ಯ ಅಭಿವೃದ್ಧಿಗಾಗಿ ಸಹ, ಮಹಿಳೆಯರ ಅಭಿವೃದ್ಧಿಗಾಗಿ ಸಹ ವಿಶೇಷ ಯೋಜನೆಗಳು ನಮ್ಮ ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾವೆ.
ತಮ್ಮ ಹೆಸರು ಸರ್?
ರಮೇಶ್ ಪಾಟೀಲ್, ಶಾಖಾ ವ್ಯವಸ್ಥಾಪಕರು, ಕೋಳಿಗುಡ್ಡ.
Thank you.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ Subscribe ಮಾಡಿ.